ಹೇ ಮಹಾಲಕ್ಷ್ಮಿ, ನಿನ್ನ ಸತಿಯಳವೇ ಎಲ್ಲಿ ತಾನು ಕೊಡವೇ ಈ ನಿನ್ನ ಸತಿಯಳನ್ನ. ನಿನ್ನಿಂದ ನಿನ್ನಿಂದ ನಮ್ಮ ನ್ಯಾಯವನ್ನು ತೀರ್ಮಾನ ಮಾಡಲು ಸಾಧ್ಯವಿಲ್ಲದ ಮೇಲೆ ನಾವು ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮನನ್ನೇ ಕೇಳುತ್ತೇವೆ.
ಪರಮಾತ್ಮ, ಭಕ್ತ ಪರಾಧೀನ, ಭಕ್ತರ ಉದ್ಧಾರಕ್ಕಾಗಿ ಕಾಲಚಕ್ರವನ್ನು ನೀಡಿದ ಭಕ್ತ ಪರಾಧೀನ, ನಿನಗೆ ಅನಂತ ಅನಂತ ಪ್ರಣಾಮಗಳು ತಂದೆ.
ಮೆಚ್ಚಿದನು ನಿನ್ನ ವಿನಯತೆಗೆ. ನಿನಗೆ ಮಂಗಳವಾಗಲಿ.
ಕೃಷ್ಣನ.
ಬಹಳ ಖುಷಿ ಆಗ್ತಾ ಇದೆ. ಇಂಥ ಒಂದು ಶತಮಾನದಲ್ಲೂ ಸಹ ರಂಗಭೂಮಿಗೆ ಇಷ್ಟೊಂದು ಒತ್ತು ಕೊಡ್ತಾ ಇರೋದ್ರಿಂದ ಬಹಳ ಸಂತೋಷವಾಗ್ತಿದೆ. ನಾವು ಕೆಲವು ದಿನಗಳ ಹಿಂದೆ ಅಂದ್ಕೊಂಡಿದ್ವಿ ರಂಗಭೂಮಿ ನಶಿಸೋಗುತ್ತೆ, ಇನ್ನು ಬೆಳೆಯಲ್ಲ ಅಂತ. ಆದರೆ ಇವತ್ತಿನ ಯುವಕರು ತುಂಬ ರಂಗಭೂಮಿಗೆ ಒತ್ತು ಕೊಡ್ತಿದ್ದಾರೆ. ಅಂಥ ಯುವಕರಿಗೆಲ್ಲ ಬೆಳೆಸಬೇಕು ಅಂತ ನನ್ನ ಆಶೆ. ಆದರೂ ಸಹ ನಮ್ಮ ಸಿಟಿನಲ್ಲಿ ಅರ್ಥ ಮಾಡ್ಕೋಬೇಕಂದ್ರೆ ಹಳ್ಳಿಗಾಡಿನಿಂದ ಬಂದಿರೋ ಜನಗಳು ತುಂಬ ಲೈಕ್ ಮಾಡ್ತಾ ಇದ್ದಾರೆ ನಮ್ಮ ರಂಗಭೂಮಿನ. ರಂಗಭೂಮಿ ಬೆಳೆಸೋ ನಿಟ್ಟಲ್ಲಿ ತುಂಬ ಬೆಳೆಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬರುತ್ತೆ, ಇನ್ನು ನಶಿಸೋಗಲ್ಲ. ಇನ್ನೂ ಎಷ್ಟೇ ತಲೆಮಾರುಗಳು ಬಂದರೂ ರಂಗಭೂಮಿ ಯಾವತ್ತೂ ಅಜರಾಮರನೇ.
ಸರ್, ಈ ಸತ್ಯ ಮಹಂದಾತ ಅಥವಾ ವಿಧಿನಿಧಿಯರ ಪಂಥ ಅನ್ನೋದರಲ್ಲಿ ಒಂದು ಮೇನ್ ಸೀಕ್ವೆನ್ಸು ವೈಕುಂಠದ ಸೀನು, ಅಲ್ಲಿಂದನೇ ಪಂಥ ಶುರುವಾಗುವಂಥದ್ದು ತುಂಬ ಅದ್ಭುತವಾಗಿದೆ.
ನಾಟಕ ಕೂಡ ಅಷ್ಟೇ ಅಷ್ಟೇ ತುಂಬ ಅದ್ಭುತವಾಗಿದೆ. ಇದನ್ನು ನೋಡಿದವರೇ ಆಗಲಿ ಅಥವಾ ನಾಟಕ ಮಾಡಿದವ್ರಿಗೆ ಆಗಲಿ ತುಂಬ ಒಳ್ಳೆಯದಾಗುತ್ತೆ. ಈ ಯೂತ್ಸ್ಗಂತೂ ತುಂಬ ಒಳ್ಳೆ ಸಂದೇಶ ಕೊಡುವಂಥ ನಾಟಕ ಇದು. ತುಂಬ ಒಳ್ಳೆ ಸಂದೇಶ ಇದೆ. ಇದನ್ನು ಅರ್ಥ ಮಾಡ್ಕೊಬೇಕಷ್ಟೇ. ಪ್ರತಿಯೊಂದು ನಾಟಕದಲ್ಲೂ ಒಂದೊಂದು ಸಂದೇಶ ಇದೆ, ಇಲ್ಲ ಅಂತಲ್ಲ. ಬಟ್ ಇದು ಸತ್ಯಮಹಂದಾತ ಒಂದು ವಿಶೇಷವಾದಂಥ ಒಂದು ನಾಟಕ, ಒಂದು ಒಳ್ಳೆ ವಿಶೇಷವಾದಂಥ ಒಂದು ಮೆಸೇಜ್ ಇದೆ.
ಅಂತ ನಾನು ಲೇಡೀಸ್ ಪಾತ್ರ ಮಾಡ್ತಾ ಇರೋದು ಅಷ್ಟೇ. ನಾನು ಈ ನಾಟಕದಲ್ಲಿ ಲಕ್ಷ್ಮೀ ಪಾತ್ರ ಮಾಡಿದ್ದೀನಿ. ಏನಂದರೆ ಒಬ್ಬ ಹುಡುಗ ಬಂದು ಲೇಡೀಸ್ ಪಾತ್ರ ಮಾಡಿದ್ರೆ ಜನ ಏನೇನೋ ತಿಳ್ಕೊತಾರೆ. ಬಟ್ ಹಿಂದಿನ ಕಾಲದಲ್ಲಿ ಪೌರಾಣಿಕಕ್ಕೆ ಬಂದು ಲೇಡೀಸ್ ಯಾರೂ ಎಂಟ್ರಿ ಇರಲಿಲ್ಲ. ಜೆಂಟ್ಸ್ ಮಾತ್ರನೇ ಲೇಡೀಸ್ ಪಾತ್ರನೂ ಮಾಡೋರು, ಅಭಿನಯ ಮಾಡೋರು, ಎಲ್ಲ ಮಾಡೋರು. ಆದರೆ ಇವಾಗ ಏನಂತಾರೆ ಅಂದರೆ ಜೆಂಟ್ಸು ಪಾತ್ರಕ್ಕೆ ಬರ್ತಾರೆ ಅಂತ ಅಂದರೆ ಜೆಂಟ್ಸಾ, ಅವ್ನಿಗೇನು ಬೇರೆ ಕೆಲಸ ಇಲ್ವಾ ಮಾಡೋಕ್ಕೆ ಅಂತಾರೆ. ಬಟ್ ರಂಗಭೂಮಿ ಕಲಾವಿದರಿಗೆ ಬೆಲೆ ಕೊಡಬೇಕು, ಅವ್ರನ್ನ ಬೆಳೆಸ್ಬೇಕು, ಉಳಿಸ್ಬೇಕು. ಇದೇ ಥರ ನಾಟಕಗಳನ್ನ ಯಾರು ಪ್ರೇಕ್ಷಕರು ಬಂದು ನೋಡಿದಾಗಲೇ ತಾನೇ ನಮಗೂ ಜಾಸ್ತಿ ಜನ ಇದ್ದಾರೆ, ನಾವು ಚೆನ್ನಾಗಿ ಅಭಿನಯ ಮಾಡಬೇಕು ಅನ್ಸೋದು. ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆನೂ ಕೂಡ ನಮ್ಮ ರಂಗಭೂಮಿನ ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ನಾನು ಕೇಳ್ಕೊತೀನಿ ಎಲ್ಲ.
ಅಣ್ಣ, ನಾನು 2002 ಫೆಬ್ರವರಿ 23ನೇ ತಾರೀಕು ಪ್ರಥಮ ಬಾರಿಯಾಗಿ ನಾನು ಬಣ್ಣ ಹಾಕಿದ ಮುಖಕ್ಕೆ. ನಮ್ಮ ತಂದೆ ಕಲಾವಿದರು, ನಮ್ಮ ಅಣ್ಣಂದಿರು ಕಲಾವಿದರು, ನಾವು ಹಿಂಗೆ ಸ್ನೇಹಿತರ ಜೊತೆ ಬಂದು ಒಂದು ಕಲಾವಿದರಾದ್ವಿ. ಕಲಾವಿದರಾಗಿ ಸುಮಾರು ಒಂದು 300ಕ್ಕೂ ಹೆಚ್ಚು, ನನ್ನ 46 ವರ್ಷ ವಯಸ್ಸಿಗೆ ಒಂದು 300ಕ್ಕೂ ಹೆಚ್ಚು ನಾಟಕವನ್ನು ನಾನು ಪ್ರದರ್ಶನವನ್ನು ಮಾಡಿದ್ದೀನಿ. ಈ ದಿವಸ ನನ್ನ ಸ್ನೇಹಿತರಾದಕ್ಕಂಥ ಗಣೇಶ್ ಭೂಪತಿರಾವ್ ಅಂದರೆ ರಂಗಕರ್ಮಿ ಕಲಾ ವಿಡಿಯೋ ಕಂಪ್ನಿ ಇದೆ ಇವ್ರದ್ದೊಂದು. ಇವರು ನಾವೆಲ್ಲ ಒಂದು ಸ್ನೇಹಿತರು ಒಂದು ವಿಶ್ವಾಸದ ಮೇಲೆ ಬಂದು ನಾವು ಇಲ್ಲೊಂದು ಡ್ರಾಮವನ್ನು ಮಾಡಬೇಕು, ಇಲ್ಲ ಒಂದು ಕಲಾ ಸಂದರ್ಶನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಮೊನ್ನೆ ಇಲ್ಲ ನಾಳೆ 9ನೇ ತಾರೀಕು ಇದೇ ಚಂದ್ರಪ್ಪ ಸರ್ಕಲಲ್ಲಿ ಬಸವೇಶ್ವರ ಡ್ರಾಮಾ ಸೀನರಲ್ಲಿ ಫುಲ್ಲು ಡ್ರಾಮಾ ಇದೆ, ಮಾಡ್ತಾಯಿದ್ವಿ. ಇದೇ ಟೀಮ್ ಹುಡುಗರೇನೆ ಇಲ್ಲೇನೋ ಒಂದು ಆಯ್ಕೆ ಮಾಡಿಕೊಂಡು ನಮ್ಮ ಹುಡುಗರೆಲ್ಲ ನಾವು ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಒಂದು ಪಾತ್ರ ಮಾಡೋಣ ಅಂತ ಬಂದ್ವಿ. ನಾನು ಒಂದು 80 ಶನಿದೇವ್ರ ಪಾತ್ರ ಮಾಡಿದ್ದೀನಿ, ಶಕುನಿ ಮಾಡಿದ್ದೀನಿ, ಭೀಮನ್ ಮಾಡಿದ್ದೀನಿ, ವಿದುರನ್ ಮಾಡಿದ್ದೀನಿ. ಇಂಥ ಪಾತ್ರ ಮಾಡಿಲ್ಲ ಅನ್ನಂಗಿಲ್ಲ, ಒಂದು 300ಕ್ಕೂ ಹೆಚ್ಚು ಪಾತ್ರವನ್ನು ಅಭಿನಯನ ಮಾಡಿ.